Plantation Infoಗೆ ನಿಮಗೆ ಸ್ವಾಗತ. ಇವತ್ತು ನಾನು ಟ್ರೈಕೋಡರ್ಮಾ ಹಾರ್ಸಿಯಾನಮ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದನ್ನು ನಾವು black pepper ಅಂದರೆ ಕರಿಮೆಣಸಿನ ಬಳ್ಳಿಗೆ ಉಪಯೋಗಿಸಿದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತದೆ. ನೋಡಿ, ಇಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಟ್ರೈಕೋಡರ್ಮಾ ಹಾರ್ಸಿಯಾನಮನ್ನು ನೀಮ್ ಪೌಡರ್ ಜೊತೆ ಮಿಕ್ಸ್ ಮಾಡಿ ಡೆವಲಪ್ ಆಗೋಕ್ಕೆ ಬಿಟ್ಟಿದ್ವಿ. ಈ ರೀತಿ ಏಳು ದಿನ ನಾವು ಮಿಕ್ಸ್ ಮಾಡಿ ಡೆವಲಪ್ ಆಗೋಕ್ಕೆ ಬಿಡ್ ಬಿಡಬೇಕು. ಡೆವಲಪ್ ಆದ ಮೇಲೆ ನೋಡಿ, ಈ ರೀತಿಯ ವುಡನ್ ಸ್ಟಿಕ್ ಅಂದರೆ ಕೊಕ್ಕೆ ನೋಡಿ, ಈ ರೀತಿಯ ಕೊಕ್ಕೆ ಮಾಡಿಕೊಂಡು ಮರದ ಕೋಲಿನ ಸಹಾಯದಿಂದ ಈ ರೀತಿಯ ಕೊಕ್ಕೆ ಮಾಡಿಕೊಂಡು ನಾವು ಪ್ರತಿಯೊಂದು ಮೆಣಸಿನ ಬಳ್ಳಿಗೆ ಅಪ್ಲೈ ಮಾಡಬೇಕು. ಟ್ರೈಕೋಡರ್ಮಾದಿಂದ ತುಂಬ ಬೆನಿಫಿಟ್ ಇದೆ. ಇದು ಪ್ಲ್ಯಾಂಟ್ ನ್ಯೂಟ್ರಿಯೆಂಟ್ ಅಪ್ಟೇಕನ್ನು ಇನ್ಕ್ರೀಸ್ ಮಾಡುತ್ತದೆ. ಹಾಗೆಯೇ ಎಫೆಕ್ಟಿವ್ಲಿ ಪ್ಲ್ಯಾಂಟ್ ಗ್ರೋತ್ ಅಂದರೆ ಪ್ಲ್ಯಾಂಟ್ ಗ್ರೋತನ್ನು ಕೂಡ ಜಾಸ್ತಿ ಮಾಡುತ್ತದೆ. ನೋಡಿ, ಇದನ್ನು ಈ ರೀತಿಯ ಕೋಲಿನ ಸಹಾಯದಿಂದ ಮಣ್ಣನ್ನು ಸ್ಕ್ರೇಪ್ ಮಾಡಬೇಕಂದ್ರೆ ಗಿಡದ ಸುತ್ತಲೂ ಸ್ಕ್ರೇಪ್ ಮಾಡಿ ಅನಂತರ ಅಪ್ಲೈ ಮಾಡಬೇಕು. ಈ ಟ್ರೈಕೋಡರ್ಮಾ ಹರ್ಜಿಯಾನಮನ್ನು ಅಪ್ಲೈ ಮಾಡೋದರಿಂದ ಪ್ಲ್ಯಾಂಟಿನ ಗ್ರೋತ್ ತುಂಬ ಚೆನ್ನಾಗಿ ಆಗುತ್ತದೆ. ಹಾಗೆಯೇ ಇದು ಫಂಗಲ್ ಫಂಗಲ್ ಪ್ಯಾಥೋಜನನ್ನು ಕಿಲ್ ಮಾಡುತ್ತದೆ ಹಾಗೂ ಫುಟ್ ರಾಟ್ ಫೈಟೋಪ್ತರವನ್ನು ಪ್ರಿವೆಂಟ್ ಮಾಡುತ್ತದೆ. ಇದೊಂದು ಬಯೋ ಫಂಗಿಸೈಡ್ ಆಗಿರೋದ್ರಿಂದ ನಿಮಗೆ ತುಂಬ ಫಂಗಲ್ ಇನ್ಫೆಕ್ಷನ್ಗಳನ್ನು ಅವಾಯ್ಡ್ ಮಾಡುತ್ತದೆ. ಹಾಗಾಗಿ ಇದನ್ನು ನೀವು ನಿಮ್ಮ ಮೆಣಸಿನ ಬಳ್ಳಿಗೆ ಹಾಕಿದರೆ ಉತ್ತಮ ರಿಸ ರಿಸಲ್ಟನ್ನು ಕೊಡುತ್ತದೆ. ಇದರ ಜೊತೆಗೆ ನಾವು ನೀಮನ್ನು ಮಿಕ್ಸ್ ಮಾಡೋದರಿಂದ ಇದು ನ್ಯಾಚುರಲ್ ಫರ್ಟಿಲೈಸರ್ ಆಗಿರುತ್ತದೆ. ಹಾಗೆಯೇ ಬಂದು ಕೆಲವೊಂದು ಕೀಟಗಳಿಂದ ನಮ್ಮ ಬಳ್ಳಿಯನ್ನು ರಕ್ಷಿಸುತ್ತದೆ. ಹಾಗೆ ಇದು ನಿಮಿಟೋಡ್, ಗ್ರಬ್ಸ್, ಟರ್ಮೈಟ್ಸ್, ಮೈಟ್ಸ್ ಈ ರೀತಿ ಮಣ್ಣಿನಲ್ಲಿರುವ ಕೆಲವೊಂದು ಕೀಟಾಣುಗಳಿಂದ ನಮ್ಮ ಮೆಣಸಿನ ಬಳ್ಳಿಯನ್ನು ರಕ್ಷಿಸುತ್ತದೆ. ಹಾಗಾಗಿ ನಾವು ಟ್ರೈಕೋಡರ್ಮವನ್ನು ನೀಮ್ ಪೌಡರ್ ಜೊತೆಗೆ ಮಿಕ್ಸ್ ಮಾಡಿ ಹಾಕಿದರೆ ಉತ್ತಮ ರಿಸಲ್ಟ್ ದೊರೆಯುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿರುವ ಹಾಗೆ ಈ ಬುಡದಲ್ಲಿ ಮರದ ಕೋಲಿನ ಸಹಾಯದಿಂದ ಮಣ್ಣನ್ನು ಲೂಸ್ ಮಾಡಿ ಹಾಕಬೇಕು. ಒಂದು ವಿಷಯ ನಾವು ನೆನಪಿಟ್ಟುಕೊಳ್ಳಬೇಕು, ಏನಂದರೆ ಟ್ರೈಕೋಡರ್ಮಾ ಹಾರ್ಸಿಯಾನಮನ್ನು ಅಪ್ಲೈ ಮಾಡುವಾಗ ಮಣ್ಣಿನಲ್ಲಿ ಸಫಿಷಿಯಂಟ್ ಮಾಯ್ಶ್ಚರ್ ಲೆವೆಲ್ ಇರಬೇಕು. ಮಾಯ್ಶ್ಚರ್ ಲೆವೆಲ್ ಇಲ್ಲದಿದ್ದರೆ ನಾವು ಟ್ರೈಕೋಡರ್ಮವನ್ನು ಅಪ್ಲೈ ಮಾಡಿ ನಮಗೆ ಏನು ಏನೂ ಯೂಸ್ ಆಗೋದಿಲ್ಲ. ಹಾಗಾಗಿ ನಮ್ಮ ಮಣ್ಣಿನಲ್ಲಿ ಸರಿಯಾದ ತೇವಾಂಶ ಇದ್ದರೆ ಮಾತ್ರ ನಾವು ಟ್ರೈಕೋಡರ್ಮವನ್ನು ಅಪ್ಲೈ ಮಾಡಬೇಕು. ನೋಡಿ, ಸರಿಯಾದ ಮಾಯ್ಶ್ಚರ್ ಲೆವೆಲ್ ಇದ್ದರೆ ನಾವು ಅಪ್ಲೈ ಮಾಡಿದ ಟ್ರೈಕೋಡರ್ಮ ಈ ರೀತಿ ಡೆವಲಪ್ ಆಗುತ್ತಾ ಹೋಗುತ್ತೆ. ನೋಡಿ, ಈ ವಿಡಿಯೋದಲ್ಲೂ ತೋರಿಸ್ತಿದ್ದೀವಲ್ಲ, ಈ ರೀತಿ ಡೆವಲಪ್ ಆಗುತ್ತದೆ.
Tricoderma ಅಪ್ಲೈ ಮಾಡಿದ ಮೇಲೆ ಮಿನಿಮಮ್ ಹದಿನೈದು ದಿನಗಳ ಗ್ಯಾಪ್, ಅಂದರೆ ಕೆಮಿಕಲ್ ಅಪ್ಲಿಕೇಶನ್ಗೆ ಮಿನಿಮಮ್ ಹದಿನೈದು ದಿನಗಳ ಅಂತರವನ್ನು ಇಟ್ಟರೆ ತುಂಬ ಒಳ್ಳೆಯದು. ಹಾಗೂ ಸರಿಯಾದ ಮಾಯಿಶ್ಚರ್ ಇದ್ದರೆ ಮಾತ್ರ ಅಪ್ಲೈ ಮಾಡಬೇಕು. ಟ್ರೈಕೋಡರ್ಮವನ್ನು ಮಲ್ಟಿಪ್ಲೈ ಮಾಡಲು ನಾವು ಆರ್ಗ್ಯಾನಿಕ್ ಮೆನ್ಯೂರ್ ಅಂದರೆ ಕಾಂಪೋಸ್ಟ್ ಅಥವಾ ನೀಮ್ ಪೌಡರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ದಿನ ಇಟ್ಟು, ಅಂದರೆ ಒಂದು ವಾರದ ತನಕ ಇಟ್ಟು ಡೆವಲಪ್ ಮಾಡಿದರೆ ತುಂಬ ಒಳ್ಳೆಯದು. ಕಾಂಪೋಸ್ಟ್ ಅಥವಾ ನೀಮ್ ಪೌಡರಲ್ಲಿ ಟ್ರೈಕೋಡರ್ಮವನ್ನು ಮಿಕ್ಸ್ ಮಾಡಿ ಏಳು ದಿನ ಇಟ್ಟರೆ ಅದರ ಕೌಂಟ್ಸ್ ಜಾಸ್ತಿ ಆಗೋದರಿಂದ ತುಂಬ ವೇಗವಾಗಿ ಮಣ್ಣಿನಲ್ಲಿ ಬೆಳೆಯುತ್ತದೆ. ಮಳೆಗಾಲದ ಸಮಯದಲ್ಲಿ ಟ್ರೈಕೋಡರ್ಮವನ್ನು ಈ ರೀತಿ ನೀಮ್ ಪೌಡರ್ ಜೊತೆ ಮಿಕ್ಸ್ ಮಾಡಿ ಹಾಕುವುದರಿಂದ ಮೆಣಸಿನ ಬಳ್ಳಿಯು ರೋಗಗಳಿಂದ ಮುಕ್ತವಾಗಿ ಉತ್ತಮ ಇಳುವರಿಯನ್ನು ನೀಡುತ್ತದೆ. ಹಾಗಾಗಿ ನೀವು ಕೂಡ ಈ ವಿಧಾನವನ್ನು ಅನುಸರಿಸಿ ನಿಮ್ಮ ಮೆಣಸಿನ ಬಳ್ಳಿಯನ್ನು ಉತ್ತಮವಾಗಿ ಇಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.